ದೂರದರ್ಶನ Chandana Vahini ಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ದಿನ ಭಾಳ ವಿಶೇಷವಾದ ದಿನ, ನಮ್ಮೆಲ್ಲರಿಗೂ ಸಂತಸದ ದಿನ, ಹಬ್ಬ. ಹಬ್ಬ ಅಂದರೆ ಸಂತಸ, ಸಡಗರ, ಸಂಭ್ರಮ ಎಲ್ಲವೂ ನಮ್ಮಲ್ಲಿ ಇವತ್ತಿನ ಒಂದು ವಿಶೇಷತೆ. ಹಬ್ಬ ಅಂತಂದರೆ ಸಣ್ಣ ಮಕ್ಕಳಿಂದ ವಯಸ್ಸಾದವರವರೆಗೂ ಕೂಡ ಒಂದು ವಿ ಚೈತನ್ಯ ಹುಟ್ಟಿಸುವಂಥ ದಿನ. ಇವತ್ತಿನ ಈ ದಿನ ನಮ್ಮೊಂದಿಗೆ ತಾವುಗಳು ಹಬ್ಬನ ಆಚರಣೆ ಮಾಡ್ತಾ ನಿಮ್ಮೊಂದಿಗೆ ನಾವು ಸಂಭ್ರಮಿಸುತ್ತಾ ಹಾಡುಗಳನ್ನು ಹಾಡುವಂಥ ಕಾರ್ಯಕ್ರಮಕ್ಕೆ ನಿಮಗೆಲ್ರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಎಲ್ಲ ಹೋಳಿಗೆ ಊಟ ಮಾಡಿ ಒಳ್ಳೆ ಮಾತಾಡಿ ಸಂಬಂಧಿಕರು ಎಲ್ಲ ಪ್ರೀತಿ ಬಾಂಧವರ ನಡುವೆ ಒಳ್ಳೆ ಒಳ್ಳೆ ಮಾತುಗಳನ್ನು ಆಡ್ತಾ ಹಬ್ಬವನ್ನು ಸಂಭ್ರಮಿಸ್ತಾ ಹಾಡುಗಳನ್ನು ಕೇಳಿ ಆನಂದಿಸೋಣ. ಇವತ್ತಿನ ಈ ಸಂಚಿಕೆಗೆ ಹಾಡೋದಕ್ಕೆ ಅಂತಲೇ ಹುಟ್ಟಿರುವಂಥ ಅದ್ಭುತವಾದ ಗಾಯಕಿ, ನಾಡಿನ ದೇಶದ ಹೆಸರಾಂತ ಗಾಯಕಿ ಸಿಂಚನ್ ದೀಕ್ಷಿತ್ರವರು ಬಂದಿದ್ದಾರೆ. ಅವ್ರಿಗೆ ಎಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತ. ಸಿಂಚನ್ ಅವರೇ, ಮೊದಲಿಗೆ ನಿಮಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು.
ಸರ್, ನಿಮಗೂ ಹಾಗೂ ದೂರದರ್ಶನ ಎಲ್ಲ ವೀಕ್ಷಕರಿಗೂ ಉಗಾದಿ ಹಬ್ಬದ ಶುಭಾಶಯಗಳು. ಬೇವು ಬೆಲ್ಲ ತಿಂದು ಕಹಿ ನೆನಪು ಮರೆತು ಹೊಸ ವರ್ಷದ ಒಂದು ಉತ್ಸಾಹ ಅಂತ ನೀವು ಮಾತಾಡ್ತಾ ಇದ್ರಿ. ನನಗೆ ಗಾನಗರಡಿಯೇ ಉತ್ಸಾಹ. ತುಂಬ ಖುಷಿ ಆಗ್ತಾ ಇದೆ ನಾನು ಇಲ್ಲಿ ಬಂದು ಹಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾ ಇದ್ದೀರಾ. Thank you once again sir.
ಹಬ್ಬಗಳು ಅಂದರೆ ಹಾಗೆ ಅಲ್ವಾ? ಹಬ್ಬದ ದಿನ ಚಂದ, ಇಬ್ಬರ ದನಿ ಚಂದ, ಹುಚ್ಚದ್ದು ಹರಿವ ಹೊಳೆ ಚಂದ ಅಂತ ಜನಪದರು ಹೇಳಿದ್ದಾರೆ. ಎಷ್ಟು ಚೆನ್ನಾಗಿ ಹೇಳಿದಾರಲ್ಲ, ಹುಚ್ಚದ್ದು ಹರಿವ ಹೊಳೆ ಚಂದ, ಹಬ್ಬದ ದನಿ ಚಂದ, ಆ ದಿನ ಚಂದ, ಇಬ್ಬರ ದನಿ ಚಂದ ಅಂತ.
ಹೌದು ಸರ್, ದನಿ ಚಂದ.
ಇವತ್ತು ನಾವಿಬ್ಬರು ಹಾಡೋಣ ಅಂತ ಹೇಳಿ ಸಂತೋಷವಾಗಿ ಹಾಡೋಣ.
ಹೌದು ಸರ್, ಹೌದು sir. Yes sir, yes sir.
ಅದರಲ್ಲೂ ನಿಮ್ಮ ಧ್ವನಿ ಅಂತೂ ಅದ್ಭುತವಾದ ಧ್ವನಿ, ಕೋಗಿಲೆಯ ಧ್ವನಿ ಅಲ್ಲ?
Thank you sir, thank you, thank you sir.
ಈ ಹಬ್ಬಕ್ಕೂ ಕೋಗಿಲೆಗೂ ಸಂಬಂಧ ಇದೆ ಅಲ್ವಾ?
ಹೌದು ಸರ್, ಹೌದು.
ಈಗ ಮಾವು ಚಿಗುರುತ್ತಲ್ವಾ, ಆ ಮಾವು ಚಿಗುರನ್ನ, ಆ ಚಿಗುರ ರಸವನ್ನು ಕುಡಿಯುತ್ತೆ ಕೋಗಿಲೆ, ಕೋಗಿಲೆ ಮರಿಗಳು.
ಮಾವು ಚಿಗುರುತ್ತೆ. ಹೌದು, ಅದು ಕಚ್ಚಿದ ಹಣ್ಣನ್ನ ತಿಂದರೆ ಇನ್ನೂ ಚೆನ್ನಾಗಾಗುತ್ತೆ ಧ್ವನಿ ಅಂತ ಒಂದು ನಂಬಿಕೆ ಇದೆ. ಸೊ ನಾವು ಚಿಕ್ಕವಳಿದ್ದಾಗ ಕಚ್ಚಿ ಬಿಟ್ಟಿದ್ದೆ ನಾವು ಹುಡುಕಿ ಹುಡುಕಿ ತಿಂತಾ ಇದ್ವಿ ಆ್ಯಕ್ಚುಲಿ.
ಹೌದಾ? ಓ,
ಸೊ ಅದು ಏನಾರು ನಿಜವಾಗ ಗೊತ್ತಿಲ್ಲ, ಬಟ್ ಟ್ರೈ ಮಾಡಬೇಕು.
ಇರ್ಬೋದು, ನಂಬಿಕೆ ನಂಬಿಕೆ.
ನಾಳೆ ನನ್ನ ಮಗಳಿಗೆ ತಿನ್ಸಿ ಟ್ರೈ ಮಾಡಬೇಕು.
ಸಂತೋಷ ಸಂತೋಷ, ಭಾಳ ಸಂತೋಷ. ಈ ಒಂದು ಸಂಭ್ರಮದಲ್ಲಿ ನಾನು ಕಲಾವಿದರಿಗೂ ಕೂಡ ಅವ್ರಿಗೂ ಹಬ್ಬದ ಶುಭಾಶಯಗಳು ಹೇಳಿ ಅವ್ರನ್ನೂ ಸ್ವಾಗತ ಮಾಡ್ತಾ ಇದ್ದೀನಿ. ಹರೀಶ್ರವ್ರಿಗೆ, ಮ್ಯಾಂಡಲಿನ್ ವಾದಕರಾದಂಥ ಶ್ರೀಯುತ ಹರೀಶ್ರವ್ರಿಗೆ ಆತ್ಮೀಯವಾದಂಥ ಸ್ವಾಗತ.
ತಬಲಾ ವಾದಕರಾದಂಥ ಶ್ರೀಯುತ ಸಂದೀಪ್ರವ್ರಿಗೆ ಆತ್ಮೀಯವಾದಂಥ ಸ್ವಾಗತ. ಡೋಲಕ್ ವಾದಕರಾದಂಥ ಶಿವಮಲ್ಲವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ರಿದಮ್ ಪ್ಯಾಡ್ ವಾದಕರಾದಂಥ ಶ್ರೀಯುತ ಉಮಾಪ್ರಸಾದ್ರವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ಕೊಳಲು ವಾದಕರಾದಂಥ ಶ್ರೀಯುತ ಗಣೇಶ್ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಕೀಬೋರ್ಡ್ ವಾದಕರಾದಂಥ ಶ್ರೀಯುತ ಕಿರಣ್ರವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹಬ್ಬ ಅಂದರೆ ನಿಮ್ಮ ಬಾಲ್ಯದಲ್ಲಿ ಯಾವ್ಯಾವ ರೀತಿ ಅನಿಸ್ತಾ ಇತ್ತು, ಹಾಡುಗಳ ಜೊತೆ ಬೇರೆ ಬೇರೆ ಏನೇನು ಆ್ಯಕ್ಟಿವಿಟೀಸ್ ಇರ್ತಿತ್ತು, ಇವೆಲ್ಲ ಚರ್ಚೆ ಮಾಡ್ತಾ ಇವತ್ತು ಹಾಡುಗಳನ್ನ ಕೇಳೋಣಂತೆ.
ಹಾಂ, ಡೆಫಿನೆಟ್ಲಿ ಸರ್. ನಮ್ಮನೇಲಿ ಉಗಾದಿ ಮುಂಚೆನೂ ಎಲ್ಲರಿಗೂ ಶ್ರೇಷ್ಠವಾದ ಹಬ್ಬ ಅದು. ಯಾಕಂದರೆ ವರ್ಷದ ನಮ್ಮ ಶುರುವಾಗೋದೇ ನಮ್ಮ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಉಗಾದಿ.
ಹ್ಞೂ ಹ್ಞೂ
ಸೊ ನನ್ನ ಅಮ್ಮನ ಮನೇಲಿ ನೈವೇದ್ಯದ ಅಡುಗೆ, ಮಾವಿನಕಾಯಿ ಚಿತ್ರಾನ್ನ ಕೆಲವು ಇರ್ತಿತ್ತು.
ಹ್ಞೂ
ಬಟ್ ನನ್ನ ಮುತ್ತಜ್ಜಿ ಮಾವಿನಕಾಯಿ ಬೇವಿನ ಸೊಪ್ಪು ಹಾಕಿ ಚಿತ್ರಾನ್ನ ಮಾಡ್ತಿದ್ರು. ಸೊ ಆ ಬೇವಿನ ಬೇವಿನ ಸೊಪ್ಪದು ಚಿತ್ರಾನ್ನ ಮಾಡ್ತಿದ್ರು.
ಮಾವಿನಕಾಯಿ ಬೇವಿನ ಸೊಪ್ಪು, ಓಹೋ,
ಸೊ ಅದನ್ನು ತಿನ್ನೋ ಒಂದು ಪ್ರಯತ್ನ ಕಷ್ಟ ನಮಗೆ ಉಗಾದಿ ಅಂದರೆ ನೆನಪಾಗ್ತಾ ಇತ್ತು. ಬಟ್ ಈಗ ಅಷ್ಟೊಂದು ಬೇವಿನ ಸೊಪ್ಪು ತಿಂದಮೇಲೆ, ಅಷ್ಟೊಂದು ಕಹಿ ನೋಡಿದ ಮೇಲೆ ನಮಗೆ ಹುಳಿ ಆಗಲಿ ಸ್ವೀಟ್ ಆಗಲಿ ಎಲ್ಲ ಜಾಸ್ತಿ ರುಚಿ ಹತ್ತುತ್ತೀಗ. ಅದರ ವ್ಯಾಲ್ಯೂ ಗೊತ್ತಾಗಿದೆ.
ವ್ಯಾಲ್ಯೂ ಗೊತ್ತಾಗಿದೆ.
ನಾವು ಫಿಲಾಸಫಿಕಲ್ ಆಗಿ ಮಾತಾಡಬೇಕು ಅಂದರೆ
ಸತ್ಯ ನೀವು ಹೇಳ್ತಾ ಇರೋದು ನಿಜವಾಗ್ಲೂ ಆ ಹಿರಿಯರು ಮಾಡಿರುವಂಥ ಆ ನಿಯಮಗಳಿದೆಯಲ್ಲ, ಅದ್ಭುತ ಅದು. ಬೆಲ್ಲ ಜೊತೆಗೆ ಬೇವು ಅಂದರೆ ಕಷ್ಟ ಸುಖ, ಸಿಹಿ ಕಹಿ, ಬೆಳಕು ಕತ್ತಲೆ, ಹೀಗೆ ಎರಡು ವೈರುಧ್ಯಗಳಿದ್ದೇ ಇದೆ ಜೀವನದಲ್ಲಿ.
ಇದ್ದೇ ಇರುತ್ತೆ. ಹೌದು
ವೈರುಧ್ಯಗಳು ಇಲ್ದಿದ್ದೇ ಇಲ್ಲ, ಅದು ಇರಲೇಬೇಕು.
ಹೌದು
ಹೇಗೆ ಕತ್ತಲು ಬೆಳಕಿದೆಯೋ ಹಾಗೆ ಜೀವನದಲ್ಲಿ ಕಷ್ಟ ಸುಖ ಅನ್ನೋದು ಇದ್ದೇ ಇರುತ್ತೆ.
ಹೌದು
ಅದೆರಡನ್ನ ಸಮನಾಗಿ ಸ್ವೀಕರಿಸಬೇಕು ಅನ್ನೋ ಒಂದು ವಿಶೇಷತೆಯಲ್ಲಿ ಈ ಹಬ್ಬ ನಮ್ಮ ಮುಂದೆ ಇದೆ.
ಹೌದು ಹೌದು.
ಮಾತಿನ ಜೊತೆಗೆ ಒಂದು ಹಾಡಿನೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಮಾಡೋಣಂತೆ.
Yes sir.
ಹಬ್ಬದ ವಿಶೇಷವಾಗಿ ಯಾವ ಹಾಡನ್ನು ಹಾಡ್ತಿದ್ದೀರಿ ನಮಗೋಸ್ಕರ?
ಸರ್, ನಾವು ಹಬ್ಬ ಅಂದ ತಕ್ಷಣ ನಮ್ಗೆ ನೆನಪಾಗೋದು ಅಜ್ಜ ಅಜ್ಜಿ ಪೂಜೆ, ಅವ್ರು ತಿನ್ಸೋ ಬೇವು ಬೆಲ್ಲ ಎಲ್ಲ ಹೇಳ್ತಾ ಇದ್ದೆ.
ಹ್ಞೂ
ಸೊ ನನ್ನ ಅಜ್ಜಿ ನಮ್ಮ ಈ ವರ್ಷ ಶುರು ಆಗ್ಬೇಕಾದ್ರೆ ನಾವೆಲ್ಲರೂ ಒಂದು ಆರತಿ ಹಾಡನ್ನು ಹಾಡ್ತಾ ಇದ್ವಿ.
ಹ್ಞೂ
ಅದು ಜನಪದ ಥರನೇ ಶೈಲಿಯಲ್ಲಿ ಇದೆ.
ಹ್ಞೂ
ಬಹುಶಃ ನೀವು ಕೇಳಿ ಕೇಳಿರ್ ನೀವು ಕೇಳಿರ್ಬೋದು. ಬಟ್ ವರವ ಕೊಡ ಅನ್ನೋ ಒಂದು ಹಾಡು ಅಂದರೆ ಇಡೀ ವರ್ಷಕ್ಕೆ ನಮಗೆ ಏನು ವರ ಬೇಕು ಅಂತ ಆರತಿಲಿ ಹಾಡಿ ಬೇಡ್ಕೋತಾ ಇದ್ರು.
ಯುಗಾದಿ ಹಬ್ಬಕ್ಕೆ ವರವನ್ನು ಕೊಡು ಅಂತ ಅಲ್ವಾ? ಎಲ್ಲರ ಪರವಾಗಿ ನೀವು ಕೇಳ್ಬಿಡ್ರನಲ್ಲ, ಎಲ್ರಿಗೂ ಆ ವರ ಕೊಟ್ಬಿಡ್ಲಿ ದೇವರು ಅಂತ ಹೇಳಿ ಕೇಳೋಣಂತೆ.
ಹಾಂ, ಎಸ್ ಸರ್, ಆ ಆ ಹಾಡನ್ನು ಹಾಡ್ತೀನಿ ಸರ್. ಎಸ್ ಸರ್,
ಅಪರೂಪದ ಹಾಡು ವರವ ಕೊಡ ಅನ್ನೋ ಗೀತೆಯನ್ನು.
ಹೌದು, ವರವ ಕೊಡು. ಹೊಂಬಣ್ಣ ಅರಿಶಿಣ, ಹೊಂಬಣ್ಣ ಅರಿಶಿಣ, ಹೊಳೆವ ಕರಿಮಣಿ, ಬಳೆಗಳು ಇರುವಂಥ ವರವ ಕೊಡ. ಶಾಲ್ಯನ್ನ ಶಬ್ಜ ಭರತ ಪಂಚಭಕ್ಷ ಪರಮಾನ್ನ, ನೈವೇದ್ಯ ಇಡುವಂಥ ವರವ ಕೊಡ, ವರವ ಕೊಡ ತಾಯಿ, ವರವ ಕೊಡ, ವರವ ಕೊಡ ತಾಯಿ, ವರವ ಕೊಡ. ಗಂಡಸ್ ಮಕ್ಕಳ ಹಡಿದು ಕುಲವನ್ನು ಧರಿಸುವ ನಂಬಿಕೆ ಇಡುವಂಥ ವರವ ಕೊಡ. ಅಂದಣ್ಣ ಪಲ್ಲಕ್ಕಿ ಕಂಡ ಸಂತಾನವು ಎಂದೆಂದಿಗಿರುವಂಥ ವರವ ಕೊಡ. ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಹೆಣ್ಣು ಮಕ್ಕಳ ಹಡಿದು ಶರ್ಗಿಲದಿ ಕಟ್ಟಿ ಕನ್ಯಾದಾನ ಮಾಡುವಂಥ ವರವ ಕೊಡ. ಅನ್ನದಾನ ವಸ್ತ್ರದಾನ ಗೋದಾನ ಗೃಹದಾನ ಪುಣ್ಯವ ಪಾಡುವಂಥ ವರವ ಕೊಡ. ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಬಾಳಿಗಿ ಮನಿಯಾಗ ಜೋಡು ತೊಟ್ಟಿಲ ಕಟ್ಟಿ ಜೋಗುಳ ಪಾಡುವಂಥ ವರವ ಕೊಡ. ಮದ್ವೆ ಮುಂಜ್ವಿ ನಾಮಕರಣ ಎಂದೆಂದು ಇರುವಂಥ ಪಾಡುವಂಥ ವರವ ಕೊಡ. ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಅಪ್ಪ ಅಣ್ಣಯ್ಯನ ವಕ್ಷಸ್ಥಳದಲ್ಲಿ ಪ್ರತ್ಯಕ್ಷಳಾಗಿರು ಮಹಾಲಕ್ಷ್ಮೀ, ಲಕುಮಿ ಲಕುಮಿ. ಪ್ರತ್ಯಕ್ಷಳಾಗು ಲಕುಮಿ. ಪ್ರತ್ಯಕ್ಷಳಾಗಿರು ಮಹಾಲಕ್ಷ್ಮಿ, ಪ್ರತ್ಯಕ್ಷಳಾಗಿರು ಪ್ರತ್ಯಕ್ಷಳಾಗಿರು ಮಹಾಲಕ್ಷ್ಮಿ, ಪ್ರತ್ಯಕ್ಷಳಾಗಿರು ಮಹಾಲಕ್ಷ್ಮಿ. ಅಪ್ಪ ಅಣ್ಣಯ್ಯನ ವಕ್ಷಸ್ಥಳದಲ್ಲಿ ಪ್ರತ್ಯಕ್ಷಳಾಗಿರು ಮಹಾಲಕ್ಷ್ಮಿ. ಮಂಗಳಾರತಿ ಎತ್ತಿ ಉಡಿ ಒಡ್ಡಿ ಬೇಡ್ಕೊಂಬೆ, ಮುತ್ತೈದೆ ತನವ ವರವ ಕೊಡ, ಮುತ್ತೈದೆ ತನವ ವರವ ಕೊಡ, ಮುತ್ತೈದೆ ತನವ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ, ಮುತ್ತೈದೆ ತನವ ವರವ ಕೊಡ, ಮುತ್ತೈದೆ ತನವ ವರವ ಕೊಡ, ಮುತ್ತೈದೆ ತನವ ವರವ ಕೊಡ.
ಎಂತಹ ಅದ್ಭುತವಾದ ಹಾಡು, ಎಷ್ಟು ಅದ್ಭುತವಾದ ಸಾಹಿತ್ಯ. ಇದೇ ರೀತಿಯಾಗಿ ಹಾಡುಗಳನ್ನು ಕೇಳ್ತಾ ಇದ್ದರೆ ಒಂದು ಉತ್ಸಾಹ ಬರ್ತಾ ಇರುತ್ತೆ.
ಹೌದು
ಎಷ್ಟು ಅದ್ಭುತವಾದ ಸಾಲುಗಳಲ್ಲ.
ಸರ್, ಇದು ಹೇಗೆ ಅಂದರೆ
ಇದೇ ರೀತಿ ಹಾಂ ಈ ಯಾರು ಬರೆದದ್ದು ಏನು ಅಂತ.
ಇದು ನನ್ನ ಅಜ್ಜಿ ಬರೆದಂಥ ಹಾಡು.
ಹಾಂ
ಈಗ ಅವರಿಲ್ಲ. ನಾನು ನೀವು ಯಾವಾಗಲೂ ಹೇಳ್ತೀರಿ ಕೃಷ್ಣಮೂರ್ತಿ ಪುರಾಣಿಕ್ ಅವ್ರ ಮರಿಮೊಮ್ಮಗಳು ನಾನು ಅಂತ.
ಹ್ಞೂ ಹ್ಞೂ
ಸೊ ಅವರ ಮೊಮ್ಮಗಳು ಬರೆದಂಥ ಹಾಡು.
ಇಲ್ಲಿ ಆ ಪುಸ್ತಕಗಳು ಸಾಕಷ್ಟಿದೆ ಕೊಡಿ.
ಸೊ ಸುಮಾರಿದೆ ಅವ್ರು ಬರೆದಂಥ ಅಕ್ಷರಗಳು. ನನ್ನ ಅಜ್ಜಿ ಅಂದರೆ ನನ್ನ ತಂದೆ ತಾಯಿ ನಳಿನಿ ದೀಕ್ಷಿತ್ ಅಂತ.
ಹ್ಞೂ ಹ್ಞೂ
ಅವ್ರು ಆ್ಯಕ್ಚುಲಿ ಮೂಲತಃ ಮರ ಮಹಾರಾಷ್ಟ್ರದವ್ರು, ಇಚ್ಚಲ್ ಕರಂಜಿ ಅವರಿದ್ದರು, ಅಂದರೆ ಬಿಫೋರ್ ಪಾರ್ಟಿಷನ್.
ಹ್ಞೂ
ಸೊ ಮದುವೆ ಆದಮೇಲೆ Kannada ಕಲಿತು ಲೆಫ್ಟ್ ಹ್ಯಾಂಡಲ್ಲಿ ಬರಿತಾಯಿದ್ರು ಅವರು.
ಹಾಂ ಹಾಂ
ಲೆಫ್ಟ್ ಹ್ಯಾಂಡಲ್ಲಿ ಹಾರ್ಮೋನಿಯಂ ನುಡಿಸ್ಕೊಂಡು ಲೆಫ್ಟ್ ಹ್ಯಾಂಡಲ್ಲಿ ಬರೆದು ತುಂಬ ಚೆನ್ನಾಗಿ ಹಾಡೋರು. ಬಟ್ ಅವ್ರಿಗೆ ಅಷ್ಟು ಅವಕಾಶ ಅಂದರೆ ಅವರು ಹಾಡಬೇಕು ಅನ್ನೋದು ಪ್ರಯತ್ನನೂ ಮಾಡಲಿಲ್ಲ. ಬಟ್ ಎಲ್ಲ ಹಾಡುಗಳನ್ನು ಲೆಫ್ಟ್ ಹ್ಯಾಂಡಲ್ಲಿ ಬರಿತಾಯಿದ್ರು. Kannada ಕಲಿತು, ಮದುವೆ ಆದಮೇಲೆ Kannada ಕಲಿತು, ಅಕ್ಷರ ಕಲಿತು ಅವರು ಪ್ರಬಂಧಗಳನ್ನ ನಾವು ಕ್ರಾಸ್ವರ್ಡ್ ಪಜಲ್ ಅಂತ ಏನು ಹೇಳ್ತೀವಿ, ಅದನ್ನು ನಮ್ಮ ಯಾರು Kannada ಬರೋರ್ಗೂ ಅಷ್ಟು ಚೆನ್ನಾಗಿ ಬರ್ತಿರಲಿಲ್ಲ, ಅಷ್ಟು ಚೆನ್ನಾಗಿ ಬಿಡಿಸೋರು. ಸೊ ಅವ್ರು ಬರೆದಂಥ ಪುಸ್ತಕ ಈಗ ಅವರಿಲ್ಲ, ತೀರ್ಕೊಂಡು ನಾಲ್ಕೈದು ವರ್ಷ ಆಯಿತು.
ಪದಬಂಧ ಬರೆಯೋರು.
ಬಟ್ ಈ ಕಾರ್ಯಕ್ರಮಕ್ಕೆ ಅಂತಲೇ ಹುಡುಕಿ ಅದು ಎಲ್ಲಿದೆ ಅಂತ ನೋಡಿ ಅದೆಲ್ಲ ಪುಸ್ತಕಗಳು ಹೇಗೆಗೋ ಇತ್ತು, ಪೇಪರ್ಗಳು ಸಂಗ್ರಹ ಮಾಡಿ ಆ ವರ ಅವ್ರು ಕೊಟ್ಟಿದ್ದಕ್ಕೆ ಇವತ್ತು ಈ ಹಾಡನ್ನು ಹಾಡೋಣ ಅನ್ಕೊಂಡು.
ಅಬ್ಬಾ ನೋಡಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ನೋಡಿ. ತುಂಬ ಹಳೆ ಪುಸ್ತಕ ಇದು.
ಹೌದು,
ಮತ್ತು ಅವ್ರ ಬರವಣಿಗೆ ಮೋಡಿ ಅಕ್ಷರಗಳು ಥರ ಕಾಣುತ್ತೆ.
ಲೆಫ್ಟ್ ಹ್ಯಾಂಡಲ್ಲಿ ಬರೀತಾಯಿದ್ರು ಸರ್ ಅವರು.
ಮೋಡಿ ಅಕ್ಷರಗಳು ಅಂತೀವಲ್ಲ, ಮಹಾರಾಜರ ಕಾಲದಲ್ಲಿ ಇದೇ ರೀತಿ ಬರವಣಿಗೆಯನ್ನು ಬರೆಸ್ತಾ ಇದ್ದಿದ್ದು.
ಒಂದು ತೋರಿಸ್ಬೇಕಂತೆ.
ಆಮೇಲೆ ನೋಡಿ, ತಾವರೆಯ ಗಿಡ ಹುಟ್ಟಿ ದೇವರಿಗೆ ವರದ ಜನಪದ ಹಾಡುಗಳನ್ನು ಸಂಗ್ರಹಿಸಿದ್ದಾರೆ. ನನಗನ್ಸಿದ್ದೇನು ಗೊತ್ತಾ, ಈಗ ಇದನ್ನೆಲ್ಲ ನೋಡಿದ ಮೇಲೆ, ಈ ಈ ಥರದ್ದು ನೋಡಿದ ಮೇಲೆ ನೀವು ಯಾಕೆ ಇದನ್ನೆಲ್ಲ ಸಂಗ್ರಹಿಸಿ ಅಜ್ಜಿ ಪದಗಳು ಅಂತಲೇ ಮಾಡಬಾರ್ದು
<laughs> ಮಾಡ್ತೀನಿ ಸರ್, ನಿಮ್ಮ ಸಹಕಾರ ಎಲ್ರದ್ದು ಸಹಕಾರ ಇದ್ರೆ ನಾನು ಮಾಡೇ ಮಾಡ್ತೀನಿ ಸರ್.
ಅಲ್ವಾ?
ಎಸ್ ಸರ್,
ಖಂಡಿತ ಮಾಡಿ. ಇದನ್ನು ಒಂದು ಪುಸ್ತಕದ ರೂಪದಲ್ಲಿ ಹೊರತನ್ನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ನೋಡಿ. ಈ ಹಾಡು ಕೇಳ್ತಿದ್ದಂಗೆ ನನಗೆ ಒಂದು ಹೊಸ ಚೈತನ್ಯ ಹುಟ್ಟು ಬಂತು. ಎಲ್ರಿಗೂ ಈ ಹಾಡಿನ ಮೂಲಕ ಶುಭವನ್ನು ಕೋರೋಣಂತೆ. ಎಲ್ಲರೂ ಮನೆಯಲ್ಲೂ ಯುಗಾದಿ ಈ ವರ್ಷ ಸಂಭ್ರಮ ತರಲಿ, ನೀವು ಕೇಳಿದ ವರ ಎಲ್ರಿಗೂ ಸಿಗಲಿ, ಎಲ್ಲ ಹೆಣ್ಮಕ್ಳಿಗೂ ಎಲ್ಲ ಮನೆಯಲ್ಲೂ.
ಹೌದು ಸರ್.
ನೋಡಿ ಏನು ಚೆನ್ನಾಗಿ ಬರೆದಿದ್ದಾರೆ. ನಾನು ಏನು ಅಂದ್ಕೊಂಡಿದ್ದೆ, ನೀವು ಪ್ರಾರಂಭದಲ್ಲಿ ಗಂಡು ಮಗನ ಅಡಿಯೋದು ಮಾತ್ರ ಕೇಳ್ತಾರೆ, ಹೆಣ್ಮಗಳನ್ನ ಕೇಳಲ್ವೇನೋ ಅಂದ್ಕೊಂಡಿದ್ದೆ. ಇಲ್ಲ, ಆ ಹಾಡಲ್ಲಿ ಗಂಡು ಮಗ ಇರಲಿ ಹೆಣ್ಮಗಳು ಇರಲಿ, ಅಣ್ಣ ಅಪ್ಪನ ವಕ್ಷಸ್ಥಳದಲ್ಲಿ ಲಕ್ಷ್ಮಿ ತಾಂಡವವಾಡಲಿ, ಮನೆಯಲ್ಲಿ ಲಕ್ಷ್ಮಿ ಇರಲಿ, ಮಾಳಿಗೆ ಮನೆಯಲ್ಲಿ ಜೋಡು ತೊಟ್ಲು ಕಟ್ಟಲಿ.
ಅಪ್ಪ ಅಣ್ಣ. ಹೌದು ಸರ್.
ಏನ್ರಿ ಇದು ಎಷ್ಟು
ಇದು ಇನ್ನೂ ತನಕ ಅದು ಯಾರು ಬರ್ ಈಗ ನಾನು ಈಗೇನಾಗಿದೆ, ಒಂದು ನಾಲ್ಕೈದು ವರ್ಷದಿಂದ ನಾನು ಈ ಹಾಡುಗಳನ್ನು ತುಂಬ ಹಾಡ್ತಾ ಇದ್ದೀನಿ.
ಹ್ಞೂ
ಬಟ್ ಈಗ ನೋಡಿ ಅವರಿಲ್ಲ, ಇದನ್ನ ಯಾರು ಬರೆದ್ರು ನಮಗೆ ಗೊತ್ತಿಲ್ಲ.
ಹ್ಞೂ ಹೌದಲ್ಲ
ಅವ್ರ ಪುಸ್ತಕಲಿತ್ತು, ಈ ಹಾಡು ಸಿಕ್ತು. ಈಗ ನಾನು ಹಾಡಿದೆ ಅಂತ ನಮ್ಮ ಮನೆ ಜನಕ್ಕೆ ನೆನಪಿರುತ್ತೆ, ಇಲ್ಲಾಂದರೆ ಇದು ಹಾಗೆ ಎಷ್ಟು ಹಾಡುಗಳು ಕಳೆದೋಗಿರ್ಬೋದು ಸರ್ ಈ ಥರ.
ಅಲ್ವಾ ಅಲ್ವಾ ಈಗ ಎಷ್ಟು ಇಂಥ ಸಾಹಿತ್ಯ ಎಲ್ಲೆಲ್ಲಿ ಹೋಗ್ಬಿಟ್ಟಿದೆಯಪ್ಪ. ನಿಜವಾಗ್ಲೂ ನನಗೆ ದೂರದರ್ಶನಕ್ಕೆ ನಾವು ಅಭಿನಂದನೆ ಹೇಳಲೇಬೇಕು.
ಹೌದು ಸರ್,
ಈ ಒಂದು ಕಾರ್ಯಕ್ರಮದ ಮೂಲಕ ಇಂಥೆಲ್ಲ ಅದ್ಭುತವಾದ ಸಾಹಿತ್ಯ ಮತ್ತು ನಿಮ್ಮಂಥ ಗಾಯಕರು ಇದು ಹಾಡೋದ್ರ ಮೂಲಕ ಈ ಪರಂಪರೆ ಮುಂದುವರಿಯುತ್ತೆ ಅನ್ನೋ ಒಂದು ಹೊಸ ಚೈತನ್ಯ ಯುಗಾದಿ ಹಬ್ಬದಲ್ಲಿ ನಮಗೆ ಕಾಣ್ತಾ ಇದೆ.
ಹೌದು ಸರ್,
ಭಾಳ ಸಂತೋಷ. ಇದೇ ರೀತಿಯ ಹಾಡುಗಳು ತುಂಬ ಕೇಳ್ಪಟ್ಟಿರ್ತೀವಿ. ವರವ ಕೊಡೆ ಚಾಮುಂಡಿ ವರವ ಕೊಡೆ ಕೇಳಿರ್ತೀರಿ ನೀವು.
ಕೇಳಿದ್ದೀನಿ ಸರ್.
ಸೆರಗೊಡ್ಡಿ ಬೇಡುವೆನು ವರವ ಕೊಡೆ, ಹೆಸರುಳ್ಳ ಮನೆ ಕಟ್ಟಿ ಹಸುಗಳ ಕರುಗಳ ಕಟ್ಟಿ, ಅದೆಲ್ಲ ಚೆನ್ನಾಗಿರಲಿ, ಸಂಭ್ರಮವಾಗಿರಲಿ ಅಂತ ಅಲ್ವಾ?
ಹೌದು ಸರ್, ಸಂಭ್ರಮವಾಗಿರಲಿ.
ಹಾಂ, ಯುಗಾದಿ ಹಬ್ಬದ ಬಗ್ಗೆ ತುಂಬ ಮಾತಾಡೋದಿದೆ, ಇರಲಿ.
ಹೌದು ಸರ್, ಹೌದು ಹೌದು
ಈಗ ಹಾಡುಗಳನ್ನ ಕೇಳೋಂಥ ಸಮಯ. ಹಾಡುಗಳನ್ನು, ಹೊಸ ಹೊಸ ಹಾಡುಗಳನ್ನು ಹಾಡ್ತಾ ಇದ್ರಿ, ಸಂತೋಷ ಆಗ್ತಿದೆ. ಮತ್ತೊಂದು ಗೀತೆಯನ್ನು ಕೇಳೋಣ ಅಂತ ಯಾವ ಹಾಡನ್ನು ಆಯ್ಕೆ ಮಾಡಿದ್ರಿ?
ಸರ್. ಇದು ಒಂದು ಹಾಡನ್ನು ನೀವು ತುಂಬ ಹಿಂದೆ ನಾವು ಮಾತಾಡ್ಕೊಂಡಿದ್ವಿ, ಆ ಹಾಡನ್ನು ಹಾಡಬೇಕು ಅಂತ.
ಈ ಹಾಡನ್ನು ಹಾಡಬೇಕು.
ಸೊ ಅದಕ್ಕೆ ನೀವು ಓಕೆ ಅಂದರೆ ಅದು ಆಡೋಣ ಬನ್ನಿ ಕಣ್ಣ ಮುಚ್ಚಾಲೆ ನಿಮ್ಮ ಜೊತೆ ಹಾಡೋಣ ಅಂತ ತಿಂದು ಈಗ ಉಯ್ಯಾಲೆ ಆಡೋ ಟೈಮ್
ಹೋಳಿಗೆ ತಿಂದು ಬೇವು ಬೆಲ್ಲ ತಿಂದು ಉಯ್ಯಾಲೆ ಆಡೋಣ. ಎಲ್ಲಿ ಗೊತ್ತಾ ಉಯ್ಯಾಲೆ ಆಡೋದು? ಈಗ ಹೊಂಗೆ ಮರದ ನೆರಳಲ್ಲಿ ಅಲ್ವಾ?
ಎಲ್ಲಿ? ಓಕೆ ಸರ್, done sir.
ಈಗ ಈ ಸಮ್ ಯುಗಾದಿ ಹಬ್ಬ ಬಂದರೆ ಎಲ್ಲ ಮಾವು ಬೇವು ಎಲ್ಲ ಚಿಗುರಿರುತ್ತೆ, ತಂಪಿರುತ್ತೆ.
ಹ್ಞೂ
ನೋಡಿ ಪ್ರಕೃತಿ ಎಂಥ.
ಹೌದು
ಆಮೇಲೆ ಆ ಹೂ ಚಿಗುರುತ್ತಲ್ಲ, ಹೊಂಗೆ ಹೂವು ಅದೆಲ್ಲ ಬೇವಿನ ಹೂವು ಎಲ್ಲ ಚಿಗುರುತ್ತಲ್ಲ, ದುಂಬಿಗಳು ಜೇನು ಹುಳುಗಳು ಆಕರ್ಷಿತವಾಗಿರ್ತವೆ.
ಹೌದು,
ಅಲ್ಲಿ ಆ ಹೆಣ್ಣು ಮಕ್ಕಳ ಉಯ್ಯಾಲೆ ಆಟ ಎಷ್ಟು ಚೆನ್ನಾಗಿರುತ್ತೆ
ಎಷ್ಟು ಚಂದ. ಅಂಡ್ ಅದ್ರ ಮೇಲೆ ಸಾಹಿತ್ಯನೂ ತುಂಬ ಚೆನ್ನಾಗಿದೆ ಸರ್.
ಅಲ್ವಾ?
ಅದು ಅದನ್ನು ಹಾಡೋಣ ಸರ್, ಆಡೋಣ ಬನ್ನಿ.
ಹ್ಞೂ, ಹಾಡೋಣ ಬನ್ನಿ, ನಾನು ಹಾಡ್ತೀನಿ.
Yes sir.
ಆಡೋಣ ಬನ್ನಿ ಕಣ್ಣ ಮುಚ್ಚಾಲೆ, ತೂಗೋಣ ಬನ್ನಿ ಉಯ್ಯಾಲೆ. ಆಡೋಣ ಬನ್ನಿ ಕಣ್ಣ ಮುಚ್ಚಾಲೆ, ತೂಗೋಣ ಬನ್ನಿ ಉಯ್ಯಾಲೆ.
ಜೀವನ ಒಂದು ನಾಟಕ ಶಾಲೆ, ಜೀವನ ಒಂದು ನಾಟಕ ಶಾಲೆ, ನಾವೆಲ್ಲ ಕುಣಿಯುವ ನರ್ತನ ಶಾಲೆ. ಉಯ್ಯಾಲೆ
ಓಹೋ ಚಂಪಾಲೆ,
ಉಯ್ಯಾಲೆ,
ಓಹೋ ಚಂಪಾಲೆ. ಆಡೋಣ ಬನ್ನಿ ಕಣ್ಣ ಮುಚ್ಚಾಲೆ, ತೂಗೋಣ ಬನ್ನಿ ಉಯ್ಯಾಲೆ. ಆಡೋಣ ಬನ್ನಿ ಕಣ್ಣ ಮುಚ್ಚಾಲೆ, ತೂಗೋಣ ಬನ್ನಿ ಉಯ್ಯಾಲೆ. ಜೀವನ ಒಂದು ನಾಟಕ ಶಾಲೆ, ಜೀವನ ಒಂದು ನಾಟಕ ಶಾಲೆ, ನಾವೆಲ್ಲ ಕುಣಿಯುವ ನರ್ತನ ಶಾಲೆ. ಉಯ್ಯಾಲೆ ಓಹೋ ಚಂಪಾಲೆ, ಉಯ್ಯಾಲೆ ಓಹೋ ಚಂಪಾಲೆ. ಸುತ್ತಲೂ ಚೆಲ್ಲಿದೆ ರಂಗು ರಂಗೋಲೆ, ಬಳ್ಕುತ ಬರುವಳು ವನಮಾಲೆ. ಸುತ್ತಲೂ ಚೆಲ್ಲಿದೆ ರಂಗು ರಂಗೋಲೆ, ಬಳ್ಕುತ ಬರುವಳು ವನಮಾಲೆ.
ಭರದಿಂದ ಬಂದು ಪಚ್ಚೆಯ ಸಾಲೆ, ಭರದಿಂದ ಬಂದು ಪಚ್ಚೆಯ ಸಾಲೆ, ತೂಗಾಡಿ ಕರೆದವು ತೆಂಗಿನ ಸಾಲೆ. ಉಯ್ಯಾಲೆ
ಓಹೋ ಚಂಪಾಲೆ, ಉಯ್ಯಾಲೆ ಓಹೋ ಚಂಪಾಲೆ. ಆಡೋಣ ಬನ್ನಿ ಕಣ್ಣ ಮುಚ್ಚಾಲೆ, ತೂಗೋಣ ಬನ್ನಿ ಉಯ್ಯಾಲೆ. ಆಡೋಣ ಬನ್ನಿ ಕಣ್ಣ ಮುಚ್ಚಾಲೆ, ತೂಗೋಣ ಬನ್ನಿ ಉಯ್ಯಾಲೆ. ಜೀವನ ಒಂದು ನಾಟಕ ಶಾಲೆ, ಜೀವನ ಒಂದು ನಾಟಕ ಶಾಲೆ, ನಾವೆಲ್ಲ ಕುಣಿಯುವ ನರ್ತನ ಶಾಲೆ. ಉಯ್ಯಾಲೆ ಓಹೋ ಚಂಪಾಲೆ, ಉಯ್ಯಾಲೆ ಓಹೋ ಚಂಪಾಲೆ. ಹಕ್ಕಿಗಳಿಂಚರ ಕರೆಯೋಲೆ, ಕುಣುತ ಬರುವಳು ನವಾಲೆ. ಹಕ್ಕಿಗಳಿಂಚರ ಕರೆಯೋಲೆ, ಕುಣಿಯುತ್ತ ಬರುವಳು ನವಾಲೆ.
ಇಂಪು ಇಂಪಿನ ಗುಂಪು ಕೋಗಿಲೆ, ಇಂಪು ಇಂಪಿನ ಗುಂಪು ಕೋಗಿಲೆ, ಕಂಪನ್ನು ಸೂಸುವ ಹೂಗಳ ಮಾಲೆ. ಉಯ್ಯಾಲೆ
ಓಹೋ ಚಂಪಾಲೆ, ಉಯ್ಯಾಲೆ ಓಹೋ ಚಂಪಾಲೆ.
ಆಡೋಣ ಬನ್ನಿ ಕಣ್ಣ ಮುಚ್ಚಾಲೆ, ತೂಗೋಣ ಬನ್ನಿ ಉಯ್ಯಾಲೆ, ಆಡೋಣ ಬನ್ನಿ ಕಣ್ಣ ಮುಚ್ಚಾಲೆ, ತೂಗೋಣ ಬನ್ನಿ ಉಯ್ಯಾಲೆ. ಜೀವನ ಒಂದು ನಾಟಕ ಶಾಲೆ, ಜೀವನ ಒಂದು ನಾಟಕ ಶಾಲೆ, ನಾವೆಲ್ಲ ಕುಣಿಯುವ ನರ್ತನ ಶಾಲೆ. ಉಯ್ಯಾಲೆ ಓಹೋ ಚಂಪಾಲೆ, ಉಯ್ಯಾಲೆ ಓಹೋ ಜಂಪಾಲೆ, ಉಯ್ಯಾಲೆ ಓಹೋ ಜಂಪಾಲೆ, ಉಯ್ಯಾಲೆ ಓಹೋ ಜಂಪಾಲೆ,
ಉಯ್ಯಾಲೆ
ಓಹೋ ಜಂಪಾಲೆ,
ಉಯ್ಯಾಲೆ
ಓಹೋ ಜಂಪಾಲೆ,
ಉಯ್ಯಾಲೆ
ಜಂಪಾಲೆ
ಉಯ್ಯಾಲೆ
ಜಂಪಾಲೆ
ಉಯ್ಯಾಲೆ ಉಯ್ಯಾಲೆ
ಜಂಪಾಲೆ ಉಯ್ಯಾಲೆ ಓಹೋ ಜಂಪಾಲೆ.
ಉಯ್ಯಾಲೆ.
ಆಹಾ ಸರ್, ಎಂಥ ಸಾಹಿತ್ಯ, ಎಂಥ ಒಂದು ಸಂಭ್ರಮ. ನೀವು ಪ್ರತಿ ಸರಿ ಹೇಳ್ತೀರಿ ಜನಪದ ಜನಪದ ಅಂತ. ನಮ್ಮನೇಲಿ ಒಂದು ಲಿವಿಂಗ್ ಎಕ್ಸಾಂಪಲ್, ನಾನು ನಾಲ್ಕು ವರ್ಷದ ಮಗಳು, ಎಷ್ಟೊಂದು ಹಾಡುಗಳು ಹೇಳ್ಕೊಡ್ತೀನಿ.
ಹಾಂ ಹಾಂ
ಅವಳು ಇದಕ್ಕೆ ಬೇಗ ಅನುಸರಿಸ್ಕೊಂಡು ಬೇಗ ಕಲಿತು ಅವಳು ಪಟ್ಟಂತ ಹಾಡ್ತಾಳೆ.
ಅದು ಎಷ್ಟು
ಅದು ಯಾಕೆ ಹಂಗಾಗುತ್ತೆ ಸರ್ ಅದು?
ಜನಪದ ಹಾಡು ಇದೆಯಲ್ಲ, ಸಾಹಿತ್ಯ ಮತ್ತು ಆ ಸಂಗೀತ ಇದೆಯಲ್ಲ, ಬಹಳ ಆಕರ್ಷಣೆ ಮತ್ತು ಸರಳವಾಗಿರುತ್ತೆ, ಎಂಥವ್ರಿಗೂ ಅರ್ಥ ಆಗುತ್ತೆ.
ಹ್ಞೂ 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 ಆ
ಇನ್ನು ಪುಟಾಣಿ ಮಕ್ಳಿಗೆ ಅರ್ಥ ಆಗದೆ ಇರುತ್ತಾ? ಮತ್ತು ಅದು ನಮ್ಮದು ಅಂದ್ಕೊಂಡ್ಬಿಡ್ತಾರೆ ಅವರು.
ಹೌದು,
ಮತ್ತು ಆ ಆ ಜನ್ರೇಷನ್ ಇದೆಯಲ್ಲ, ಅದು ಸರಳವಾಗಿರೋದು ಯಾವ್ದು ಸಿಗುತ್ತೋ ಅದು ಬೇಗ ಬೇಗ ಕಲಿ.
ಬೇಗ.
ಅದಕ್ಕೆ ನಾವು ಪಾಠ ಮಾಡೋ ಪದ್ಧತಿಲಿ ಏನು ಅಂತಂದರೆ ಸರಳತೆಯಿಂದ ಸಂಕೀರ್ಣತೆಗೆ ಅಂತ.
ಹ್ಞೂ
ಈವನ್ ಶಾಸ್ತ್ರೀಯ ಸಂಗೀತ ಕೂಡ ಅಷ್ಟೇ, ಸರಳವಾಗಿ ಹೇಳ್ಕೊಟ್ಟು ಆಮೇಲೆ ಫಸ್ಟೇ ರಾಗಗಳನ್ನ ಹೇಳ್ಕೊಡೋಕೆ ಹೋಗಲ್ಲ. ನೋಡಿ, ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ಸಾ ಪ ಸ ಸರಿಗಮ ಪದನಿಸದಿಂದ ಸರಳ ವರಸೆಗಳು, ಸರಳ ವರಸೆಗಳು ಅಲ್ಲಿಂದ ಹೇಳ್ಕೊಡೋಕೆ ಶುರು ಮಾಡ್ತಾರೆ.
ಹೌದು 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 ಹಾಂ
ಹಾಗೆ ಜನಪದ ಅಲ್ಲಿ ತಾಯಿನೇ ಮೊದಲ ಹಾಡುಗಳನ್ನ ಹಾಡ್ತಿರಲ್ವ, ಹಂಗಾಗಿ ಜೋಗುಳ ಪದ ತಾಯಿ ಮಕ್ಕಳು ಬಂದ್ಬಿಡುತ್ತೆ.
ಹೌದು. ಅಂದರೆ ನೀವು ಹೇಳಿದಾಗೆ ಅಂದರೆ ಎಲ್ಲರಿಗೂ ತಾವೇ ಮಾತಾಡ್ದಂಗೆ ಇರುತ್ತೆ, ಅರ್ಥ ಬೇಗ ಆಗುತ್ತೆ, ಅದಕ್ಕೆ ಜನಪದ ಆ ಥರನೂ ಬಂದಿರಬಹುದು.
ಸ ಹಾಂ ಹೌದು, ಹಾಂ ಜ ಜನರ ಬಾಯಿಂದ ಬಾಯಿಗೆ ಬರುತ್ತೆ ಮತ್ತು ಅದು ಬೇಗ ಖುಷಿ ಕೊಡುತ್ತದು, ಸಂತೋಷ ಕೊಡುತ್ತೆ ಮತ್ತು ನಮ್ಮದು ಅನಿಸುತ್ತೆ.
ಹೆಸ್ ಹ್ಞೂ ಹ್ಞೂ
ಹಾಗಾಗಿ ಆ ತನ ಇರುತ್ತಲ್ಲ, ನಮ್ಮ ತನ ಇರುತ್ತಲ್ಲ, ಅದು ಎಳೆಯುತ್ತೆ ನಮ್ಮನ್ನು ಬೇಗ.
ಹೌದು, ಬ್ಯೂಟಿಫುಲ್.
ಅಷ್ಟೇ ಅಲ್ಲ, ಆಮೇಲೆ ನೀವು ಪ್ರಾರಂಭದಲ್ಲಿ ಕೋಗಿಲೆ ಧ್ವನಿನ ಮಾಡ್ತಿದ್ರಲ್ಲ, ನನಗೆ ನೆನಪಾಗಿದ್ದೇನು ಗೊತ್ತಾ, ನೀವು ಮಾಡಿರ್ತೀರ ಅದನ್ನು, ಇಲ್ಲಿರೋರು ಎಲ್ಲರೂ ಅದನ್ನು ಒಂದಲ್ಲ ಒಂದಿನ ಅದನ್ನು ಮಾಡೇ ಇರ್ತಾರೆ, ಆ ಥರದ್ದು ಕೆಲಸ ಮಾಡೇ ಮಾಡಿರ್ತೀರ ನೀವು. ಅಲ್ಲ, ಏನು ಕೆಲಸ ಅಂದರೆ, ಈ ಮಾವಿನ ಮರದಡೆ ಎಲ್ಲಾದರೂ ಒಂದು ಕೋಗಿಲೆ ಆ ಥರದನ್ನು ಕೂಗ್ತಾ ಇದ್ದರೆ ಅದು ಕುಹು ಅಂತ ಕೂಗಿದ್ರೆ ನಾವು ಮತ್ತೆ ಕುಹು ಅಂತ ಕೂಗಿದ್ರೆ ಅದು ಜೋರು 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 ಮಾಡ್ತೀರ, ಜೋರು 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 ಮಾಡ್ತಾ ಇರುತ್ತೆ.
ಕೂಗ್ತಾ ಇದ್ರೆ ಹೌದು ಹೌದು
ಕೊನೆಗೆ ಒಂದು ಹಂತಕ್ಕೆ ಬಂದು ನಿಲ್ಲಿಸ್ಬಿಡುತ್ತದು.
ಹಾಂ
ಕೋಪ ಮಾಡಿ ನೋಡಿ ನೀನೇನಾ ಅಂತೇಳಿ ಕುಹು ಅಂತ ಕೂಗಿದ್ರೆ ಸಾಕು, ಅದು ಅದು ಮತ್ತೆ ಕೂಗ್ತಾ ಇರುತ್ತೆ.
ಹಾಂ
ಮತ್ತೆ ಕೂ ಅಂತ ಇನ್ನೊಂದು ಸರಿ ಕೂಗಿದ್ರು ಅದು ಕೂಗ್ತಾನೇ ಇರುತ್ತೆ, ಜೋರು ಜೋರು ಮಾಡ್ತಾನೆ ಇರುತ್ತೆ.
ಹೌದು ಸರ್, ಮಾಡಿ ನಾನಂತೂ ಮಾಡಿದ್ದೀನಿ ಸರ್, ನಾನು ಮಾಡಿದ್ದೀನಿ.
ಮಾಡಿದ್ರಾ? ನೀವು ಮಾಡಿದ್ರಾ? ನೀವು ಯಾರಾದ್ರು ಮಾಡಿದ್ರಾ? ಮಾಡಿದ್ರಿ.
ಆಮೇಲೆ ಅದನ್ನು ಟೀಸ್ ಮಾಡಬಾರ್ದು, ಆದರೂ ಕೂಡ ಒಡನಾಟ ಇರುತ್ತಲ್ಲ, ಟೀಸ್ ಅಲ್ಲ ಅದು, ನನ್ನ ನಮಗೂ ಅದಕ್ಕೂ ಇರುವಂಥ ಬಾಂಧವ.
ಹೌದು, ಪ್ರಕೃತಿಯ ಒಡನಾಟ.
ಇದಕ್ಕೆ ಪರಪುಟ್ಟಗಳು ಅಂತ ಕರೀತಾರೆ ಕುವೆಂಪು ಅವರು, ಕೋಗಿಲೆಗಳಿಗೆ ಪರಪುಟ್ಟಗಳು ಅಂತ.
ಹ್ಞೂ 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 ಹಾಂ,
ಅವು ಬೆಳೆಯೋದು ಕಾಗೆ ಗುಡ್ನಲ್ಲಿ.
ಓಕೆ, ಹಾಂ
ಅವು ಸ್ವಂತ ಮರಿ ಮಾಡೋ ಶಕ್ತಿ ಇಲ್ಲ ಅವಕ್ಕೆ.
ಹಾಂ ಹಾಂ,
ಅವು ಮೊಟ್ಟೆನೆಲ್ಲ ಕಾಗೆ ಗೂಡಲ್ಲಿ ಇಟ್ಟಿರ್ತವೆ, ಮರಿ ಮಾಡಿದ್ಮೇಲೆ ಅವು ಬಂದ್ಬಿಡ್ತವೆ, ಅವು ಕಾಗೆ ಗೂಡಲ್ಲೇ ಬೆಳೆಯೋದು. ಅದಕ್ಕೆ ಅವು ಪರಪುಟ್ಟಗಳು ಅಂತ ಕರೀದು.
ಓಕೆ,
<laughs> ಪುಟ್ಟಗಳು ಅಂದರೆ ಅದು ಎಷ್ಟು ಚೆನ್ನಾಗಿ ಹೇಳಿದಾರಲ್ಲ ಪರಪುಟ್ಟಗಳಲ್ಲಿ.
ಹಾಂ, ಚಂದ ಸರ್. ಹೌದು ಸರ್, ಕೇಳಿರ್ಲಿಲ್ಲ, ಗೊತ್ತಿರಲಿಲ್ಲ ಸರ್, ಇದು ಹೊಸ ವಿಷಯ ಗೊತ್ತಾಯ್ತು ಆ್ಯಕ್ಚುಲಿ ಇವತ್ತು.
<laughs> ಹಾಂ, ಭಾಳ ಅದ್ಭುತವಾಗಿರುತ್ತೆ ಆ ಕೋಗಿಲೆಗಳದು.
ಹ್ಞೂ,
ಆಮೇಲೆ ಎಷ್ಟು ಚೆನ್ನಾಗಿದೆ ನೋಡಿ, ಸುತ್ತಲೂ ಚೆಲ್ಲಿದ ರಂಗು ರಂಗೋಲೆ, ಬಳುಕುತ್ತ ಬರುವಳು ವನಮಾಲೆ ಅಲ್ವಾ, ನವ್ವಾಲೆ, ಆ ನವ್ವಾಲೆ ಅಂದರೆ ನವಿಲು ಅಲ್ವಾ, ಇಂಪು ಇಂಪಿನ ಗುಂಪು ಕೋಗಿಲೆ, ಆ ಶಬ್ದ ಕೇಳದೆ ಚಂದ.
ಹೌದು ಸರ್, ನವಿಲು, ಹೌದು ಸರ್, ಹೌದು.
ಅಂಥ ಪ್ರಕೃತಿನ ಪಟ್ಟಣಗಳಲ್ಲಿ ನಾವು ಎಲ್ಲಿ ಕೇಳಲಿಕ್ಕೆ ಸಾಧ್ಯ ಆಗುತ್ತೆ? ಅದು ಜನಪದರಿಗೆ ಸಾಧ್ಯ. ಯಾಕೆ ಸಾಧ್ಯ ಅಂದರೆ ರೈತಾಪಿ ವರ್ಗದವ್ರಿಗೆ ಎಲ್ಲ ಗೊತ್ತಿರುತ್ತೆ, ಯಾವ ಪ್ರಾಣಿ ಯಾವ ಪಕ್ಷಿ ಯಾವ ರೀತಿ ಅದು ಅನುಕರಣೆ ಮಾಡುತ್ತೆ, ಅದು ಶಬ್ದ ಹೇಗೆ, ಪ್ರತಿಯೊಂದು ಗೊತ್ತಿರುತ್ತೆ ಅವ್ರಿಗೆ.
ಹ್ಞೂ, ಗೊತ್ತಿರುತ್ತೆ ತಕ್.
ಅದ್ರ ನಡು ನಡುವೆ ಬದುಕೋದಿದೆಯಲ್ಲ, ಅದ್ಭುತ ಅದು.
ಹೌದು ಸರ್, ಬ್ಯೂಟಿಫುಲ್ ಸರ್.
ಅದರಿಂದ ಈ ಹಬ್ಬ ಇದೆಯಲ್ಲ, ಯುಗಾದಿ ಹಬ್ಬ ಮತ್ತು ಪ್ರಕೃತಿಗೆ ಬಹಳ ಅವಿನಾಭಾವ ಸಂಬಂಧ ಇದೆ.
ಬಟ್
ಏನು ಗೊತ್ತು, ಸುಮ್ಮನೆ ನಾವು ಕ್ಯಾಲೆಂಡರ್ ತಿರುವಾಕಲ್ಲ, ಇಲ್ಲಿ ಇಡೀ ಪ್ರಕೃತಿನೇ ಬದಲಾವಣೆ ಆಗುತ್ತೆ ನೋಡಿ.
ಹ್ಞೂ, ಹೌದು
ಬೇಕಿದ್ರೆ ಎಲ್ಲವೂ ನಾವು ಹೇಗೆ ಹೊಸ ಬಟ್ಟೆಯನ್ನು ಧರಿಸ್ಕೊಂಡ ಹಾಗೆ ಆ ಪ್ರಕೃತಿ ಕೂಡ ಹಸಿರು ಬಟ್ಟೆಯನ್ನು ಧರಿಸ್ಕೊಳ್ಳೋಕೆ ಶುರು ಮಾಡುತ್ತೆ.
ಹೌದು,
ಈಗ ನೋಡಿದ್ರೆ ಬಿಸಿಲು ಕಾಲ, ಆದರೆ ಬಿಸಿಲು ಕಾಲದಲ್ಲಿ ಎಲ್ಲ ಚಳಿಗಾಲದಲ್ಲೆಲ್ಲ ಎಲೆಗಳೆಲ್ಲ ಉದುರಿ ಈ ಬಿಸಿಲು ಕಾಲಕ್ಕೆ ಎಲೆಗಳು ಚಿಗುರಕ್ಕೆ ಶುರು ಆಗ್ತವೆ ನೋಡಿ.
ಚಿಗುರಕ್ಕೆ ಶುರು ಆಗುತ್ತೆ. ಹೌದು
ಎಂಥ ವಿಸ್ಮಯ ಪ್ರಕೃತಿನಲ್ಲಿ ಅಲ್ವಾ.
ಹೌದು,
ಆಮೇಲೆ ಇಲ್ಲಿಂದ ಹಣ್ಣುಗಳು ಶುರುವಾಗ್ತವೆ ನೋಡಿ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಪ್ರಕೃತಿ ನಮಗೆಲ್ಲನೂ ಕೊಟ್ಟಿದೆ. ನೀವು ಕಲ್ಲಂಗಡಿ ಹಣ್ಣು ಈ ಕಾಲಕ್ಕೆ ಬರುತ್ತದು, ಬೇಸಿಗೆ ಕಾಲಕ್ಕೆ ಬರುತ್ತದು ಅಲ್ವಾ.
ಹಾಂ, ಹೌದು, ಬೇಸಿಗೆ ಕಾಲದಲ್ಲಿ. ಹೌದು.
ಆಮೇಲೆ ಈ ಗುಡುಗು ಸಿಡ್ಲು ಎಲ್ಲ ಒಡೆದ್ಬಿಟ್ರೆ ಹಣ್ಣು ಒಳಗಡೆ ಕೆಟ್ಟೋಗ್ಬಿಡುತ್ತೆ, ಆ ಗಿಡದಲ್ಲಿ ಇರಲ್ಲ, ಅದು ಹೋಗ್ಬಿಡುತ್ತೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಮಳೆ ಬಂದರೆ ನನ್ನ ಕೆಲಸ ಇಲ್ಲ ಅಂತ ಅದು, ಇನ್ನು ಮಳೆ ಬಂದರೆ ನನ್ನ ಕೆಲಸ ಯಾಕೆ, ನನ್ನ ಸಾಕು ಅನ್ನೋ ಮಟ್ಟಕ್ಕೆ ಅದಿರುತ್ತೆ.
ಹ್ಞೂ ಹ್ಞೂ
ಇಂಥ ವಿಸ್ಮಯಗಳು ಈ ಭೂಮಿ ಮೇಲಿದೆ.
ಹ್ಞೂ
ಅದರಿಂದ ಈ ನಮ್ಮ ಹಿರಿಯರಿದಾರಲ್ಲ, ಅವರು ಭಾಳ ಭಾಳ ಜಾಣರು, ಭಾಳ ತಿಳುವಳಿಕೆ ಇದ್ದವರು. ಈ ಯುಗದ ಆದಿಯನ್ನು ಅತ್ಯಂತ ಸಂಭ್ರಮದಿಂದ ಸ್ವಾಗತಿಸ್ತಾರೆ.
ಹೌದು,
ಅದ್ರ ಜೊತೆಗೆ ಬೇವು ಬೆಲ್ಲ ಎರಡನ್ನೂ ಸಮನಾಗಿ ಸ್ವೀಕರಿಸಬೇಕು, ಕಷ್ಟ ಸುಖ ಸಿಹಿ ಕಹಿನೆಲ್ಲ ಸಮನಾಗಿ ಸ್ವೀಕರಿಸಬೇಕು ಅನ್ನೋದನ್ನು, ಆ ತತ್ವವನ್ನು ಹೇಳೋ ಹಬ್ಬ ಈ ಯುಗಾದಿ ಹಬ್ಬ ಅಲ್ವಾ?
ಯುಗಾದಿ ಹಬ್ಬ. ಹೌದು ಸರ್, ಹೌದು ಹೌದು ಸರ್, ನಿಜವಾಗ್ಲೂ ಸರ್, ನಿಜವಾಗ್ಲೂ.
ಎಂಥ ಸಂಭ್ರಮ ಅಲ್ವಾ? ಹಾಂ, ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.